ಮಾರ್ಚ್ 17ರಂದು ಟಿಯುಸಿಐ ವತಿಯಿಂದ ಜಿಲ್ಲಾದ್ಯಂತ ಪ್ರತಿಭಟನೆ. ಮಾರ್ಚ್ 17ರಂದು ಅಖಿಲ ಭಾರತ ಕಾರ್ಮಿಕರ ಬೇಡಿಕೆ ದಿನವಾಗಿ ಆಚರಿಸಲು Trade Union Centre of India ವತಿಯಿಂದ ಅಖಿಲ ಭಾರತ ಕರೆಯ ಮೇರೆಗೆ ಕರ್ನಾಟಕ ರಾಜ್ಯ ಮತ್ತು ರಾಯಚೂರು ಜಿಲ್ಲಾದ್ಯಂತ ಪ್ರತಿಭಟನೆ ಭಾಗವಾಗಿ ಮಾರ್ಚ್ 17ರಂದು ಬೆಳಗ್ಗೆ 11ಕ್ಕೆ ಸಿಂಧನೂರು ಚೆನ್ನಮ್ಮ ವೃತ್ತದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನಾ ಪ್ರದರ್ಶನವನ್ನು ನಡೆಸಲಾಗುವುದು. ಈ ಹೋರಾಟಕ್ಕೆ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರು ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು Trade Union Centre of India ರಾಜ್ಯ ಉಪಾಧ್ಯಕ್ಷರಾದ ಎಂ ಗಂಗಾಧರ್ ತಿಳಿಸಿದರು. Venkatesh Nayak, NKS TV4 news, Sindhanur.
ಎಲ್ಲ ಕಾರ್ಮಿಕರಿಗೆ ಈ ಮೂಲಕ TUCI Trade Union Centre of India Karnataka ರಾಜ್ಯ ಸಮಿತಿ ಪರವಾಗಿ ವಿನಂತಿ ಮಾಡೋದೇನೆಂದರೆ, ಮಾರ್ಚ್ 17ರಂದು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರ ಪ್ರಮುಖ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಮಾರ್ಚ್ 17ನೇ ತಾರೀಕು 2025 ಸೋಮವಾರ ಅಖಿಲ ಭಾರತ ಕಾರ್ಮಿಕರ ಬೇಡಿಕೆ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಕೊಟ್ಟಿದ್ದೀವಿ. ಪ್ರಮುಖವಾಗಿ ನಾಲ್ಕೈದು ಬೇಡಿಕೆಗಳು: 4 ವೇಜ್ ಕೋಡ್ ಬಿಲ್ಗಳನ್ನು ರದ್ದು ಮಾಡಬೇಕು, ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನು ರದ್ದು ಮಾಡಬೇಕು, ಎಲ್ಲ ಕಾರ್ಮಿಕರಿಗೆ ಕನಿಷ್ಠ 31,500 ರೂಪಾಯಿ ವೇತನ ನಿಗದಿ ಮಾಡಬೇಕು, ಸಮಾನ ದುಡಿಮೆಗೆ ಸಮಾನ ವೇತನವನ್ನು ಕೊಡಬೇಕು ಮತ್ತು ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ, ಕೃಷಿ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾರ್ಮಿಕರಿಗೆ ಸಂರಕ್ಷಣೆ ಮಾಡಬೇಕು ಮತ್ತು ಇತರೆ ಬೇಡಿಕೆಗಳನ್ನು ಈಡೇರಿಕೆಗಾಗಿ ಮಾರ್ಚ್ 17ರಂದು ಏನು ನಡೆಯುತ್ತಿರುವ ಅಖಿಲ ಭಾರತ ಕಾರ್ಮಿಕರ ಬೇಡಿಕೆ ದಿನನ ನಾವು ಕರ್ನಾಟಕ ರಾಜ್ಯದಲ್ಲಿ ಮತ್ತು ಆಯಾ ವೃತ್ತಿ ಸಂಘಗಳ ಕೆಲಸ ಮಾಡುವಂಥ ಕಾರ್ಮಿಕರ ಸಂಘಟಿತರು ಮತ್ತು ಅಸಂಘಟಿತ ಕಾರ್ಮಿಕರ ಮಧ್ಯದಲ್ಲಿ ಮಾರ್ಚ್ 17ನೇ ತಾರೀಕು ಹೋರಾಟ ನಡೀತಿದೆ. ಈ ಹೋರಾಟದ ಭಾಗವಾಗಿ ಸಿಂಧನೂರಲ್ಲಿ ಕೂಡ ಅಂದು ಮಾರ್ಚ್ 17ರಂದು ಬೆಳಗ್ಗೆ 11 ಗಂಟೆಗೆ ಚೆನ್ನಮ್ಮ ಸರ್ಕಲ್ ಅಶೋಕ್ ಭವನದ ಹತ್ತಿರ ವಸತಿ ನಿಲಯ ಕಾರ್ಮಿಕರು, ನೀರಾವರಿ ಕಾರ್ಮಿಕರು, ಆಟೋ ಕಾರ್ಮಿಕರು, ಹಮಾಲಿ ಕಾರ್ಮಿಕರು, ಇತರ ಉದ್ಯೋಗ ಖಾತ್ರಿ ಕಾರ್ಮಿಕರು, ಎಲ್ಲ ಕಾರ್ಮಿಕರು ಸೇರಿ ಅವತ್ತು ಆ ಪ್ರದರ್ಶನ ಪ್ರತಿಭಟನಾ ಪ್ರದರ್ಶನ ಹೋರಾಟ ಅಶೋಕ್ ಭವನದಲ್ಲಿದೆ ಸಿಂಧನೂರಿನಲ್ಲಿ. ಹಾಗಾಗಿ ಸಿಂಧನೂರಿನ ಎಲ್ಲ ಸಂಘಟಿತ ಅಸಂಘಟಿತ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಏನು ಅಖಿಲ ಭಾರತ ಕರೆಯ ಮೇರೆಗೆ ಸಿಂಧನೂರಲ್ಲಿ ನಡೆಯುವ ಈ ಒಂದು ಪ್ರತಿಭಟನಾ ಪ್ರದರ್ಶನ ಹೋರಾಟಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾನು ತಮ್ಮಲ್ಲಿ ಪ್ರಕಟಣೆ ಮಾಡ್ತಾ ಇದ್ದೀನಿ. ಎಂ ಗಂಗಾಧರ್, ರಾಜ್ಯ ಉಪಾಧ್ಯಕ್ಷರು, TUCI.